ರೀ, ಹೆಂಗೈತ್ರಿ ಮಗುಗೆ?
ಹಂಗೆ ಹೇಳೆ ಸವಿತಾ, ಏನು ವಾಸಿ ಇಲ್ಲ. ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಜಾನು, ಜಾನು ಚಿನ್ನಿ, ಎದ್ದೇಳಮ್ಮ, ನಾನು ಅಮ್ಮ ಬಂದಿದ್ದೀನಿ. ಜಾನು, ಜಾನು ರೀ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದು ನಡೀರಿ. ಏನೋ ಅವಳು ಕದಲ್ತಾನೆ ಇಲ್ಲ. ಏನಾಗೈತಿದ್ರಿ? ಡಾಕ್ಟ್ರ್ ಏನು ಹೇಳಿದ್ರು?
ಸ್ವಲ್ಪ ಭಯಪಟ್ಟವಳೆ, ಸರಿ ಹೋಗುತ್ತೆ ಅಂತ ಹೇಳಿದ್ರು. ನೋಡಿದ್ರೆ ಹಾಸ್ಪಿಟ್ಲಿಂದ ಬಂದಾಗಿಂದ ಹಂಗೆ ಮಲ್ಗೋಳೆ. ಯಾಕೋ ನಂಗೆ ಭಯ ಆಯ್ತು ಸವಿತಾ.
ರೀ ನಡೀರಿ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಫಸ್ಟ್ ಮಗುನ, ನಡೀರಿ.
ಹ್ಞೂ ಸವಿತಾ, ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಅದಕ್ಕೆ ಹೆಂಗವಳತ್ಗೆ ಜಾನು? ಹಂಗೆ ಅವಳಂತೆ ಸಿಂಚು. ಹ್ಞೂ, ಅದೇ ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಸಿಂಚು, ನಡೀರಿ ಕರ್ಕೊಂಡು ಹೋಗೋಣ. ಜಾನು ಚಿನ್ನಿ, ಜಾನುಮ್ಮ ಎದ್ದೇಳು. ಬಬ್ಲು ಬಬ್ಲು ಬರ್ತಾವ ನೋಡಮ್ಮ ಅಲ್ಲಿ. ಬಬ್ಲು ಬಾಯ್ಲಿ ಬಾಯ್ಲಿ ನೋಡು, ಜಾನು ಮಾತಾಡ್ಸ್ ಬಾ. ಜಾನು, ಬಬ್ಲು ಬಪ್ಪ ಬಾ, ಜಾನು ಮಾತಾಡ್ಸ್ ಬಪ್ಪ. ಜಾನು ಆಗಮ್ಮ, ಬಬ್ಲು ಬಂದ. ಅಣ್ಣ ಇನ್ನೇನು ಪ್ರಯೋಜನ ಇಲ್ಲ, ನಡಿ ಕರ್ಕೊಂಡು ನಡಿ, ನಮ್ಮ ಮಗುನ ಹಾಸ್ಪಿಟ್ಲಿಗೆ ಹೋಗೋಣ. ಏನು ಇಷ್ಟು ಹೇಳಿದ್ರು ಎದ್ದೇಳ್ತಾ ಇಲ್ಲ ಅಂತಂದರೆ, ಅದ್ರಲ್ಲಿ ಬಬ್ಲು ಅಂತಂದರೆ ಅವಳು ಪ್ರಾಣ ಬಿಡ್ತಾಳೆ. ಅವನ ಹೆಸರು ಹೇಳಿದ್ರು ಕದಲ್ತಾ ಇಲ್ಲ ಅಂತಂದರೆ ಏನಣ್ಣ ಮಾಡೋದು?
ಹ್ಞೂ ಸಿಂಚು, ಬೆಳಗ್ಗೆಯಿಂದ ನಾನು ನೋಡ್ತಾನೆ ಇದ್ದೀನಿ, ಕದಲ್ತಾ ಇಲ್ಲ, ಏನೂ ಇಲ್ಲ. ಕರ್ಕೊಂಡು ಹೋಗ್ಬೇಕು ಸಿಂಚು ಹಾಸ್ಪಿಟ್ಲಿಗೆ.
ನಂತರನೇ ನನ್ನ ಮಗಳಿಗೂ ಆಗೋಯ್ತಲ್ಲ ಸಿಂಚು. ನಾನು ಹಂಗೆ ಮದುವೆಗೆ ಮುಂಚೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ ತರಕಾರಿ ಮಾರ್ಕೆಟಲ್ಲೇ, ತಪ್ಸ್ಕೊಂಬಿಟ್ಟು ಅದು ಯಾವನ ಕೈಯಲ್ಲ ಸಿಕ್ಕಾಕೊಂಡು ನನಗೂ ಇದೇ ಪಜಿತಿ ಆಗೋಗಿತ್ತು. ಅಯ್ಯೋ ಏನಪ್ಪ ಮಾಡೋದು, ನನ್ನ ಮಗು ಯಾಕಪ್ಪ ಹಿಂಗಾಗೋಯ್ತು. ಎಷ್ಟು ಆಕ್ಟಿವ್ ಆಗಿ ಪಟ ಪಟ ಅಂತ ಮಾತಾಡ್ಕೊಂಡು ಮನೆಯೆಲ್ಲ ಓಡಾಡ್ತಾ ಇದ್ಲು. ಉನ್ನತ್ಗೆ ಅವ್ರ ಅಜ್ಜಿ ಮೇಲೆ ಮನೆ ನಾನು ಬಂದಾಗ ಎಷ್ಟು ಗಲಾಟೆ ಮಾಡ್ತಾ ಇದ್ಲು, ಎಷ್ಟು ಚಾಡಿ ಹೇಳಿದ್ಲು ಅವ್ರ ಅಜ್ಜಿ ಮೇಲೆ, ಹಂಗೆ ಅತ್ತೆ ಹಿಂಗತ್ತೆ ಅಂತ. ನೋಡೋ ಮಗು ಏನು ಮಾತಾಡ್ದಿರ ಮಲ್ಕೊಂಬಿಟ್ಟವಳೆ. ಸವಿತಾ, ಸಿಂಚು ಯಾವಾಗ ಬಂದ್ರಮ್ಮ? ಇವಾಗಮ್ಮ ಬಂದಿದ್ದು. ಅಮ್ಮ ಜಾನುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಮ್ಮ. ಹ್ಞೂನಮ್ಮ ಕರ್ಕೊಂಡು ಹೋಗ್ಬೇಕು. ಏಯ್ ಅಪ್ಪು ಚಿನ್ನಿ, ಅಪ್ಪು ಏನದ ಅಲ್ಕ ಬಂದಿರೋದು ನೀನು, ಅಲ್ಕ ಬಂದಿರೋದು. ಬಾಯಲ್ಲಿ ನಾನು ಎತ್ಕೊಂತೀನಿ, ಬಾ ನಾನು ಎತ್ಕೊಂತೀನಿ ಬಮ್ಮ, ಬಮ್ಮ ಎತ್ಕೊಂತೀನಿ. ನೀವು ನನ್ನ ಮಕ್ಕಳನ್ನ ಮುಟ್ಬೇಡ್ರಿ ಅಖಿಲಮ್ಮ, ಮುಟ್ಬೇಡ್ರಿ. ನಿಮ್ಮಿಂದಲೇ ನನ್ನ ಮಗಳಿಗೆ ಇವತ್ತಿಂಥ ಪರಿಸ್ಥಿತಿ ಬಂದಿರೋದು. ಅಲ್ಲ, ಮಕ್ಕಳನ್ನ ಹೆಂಗ್ ನೋಡ್ಕೊಬೇಕು ಅನ್ನೋ ಪರಿಜ್ಞಾನ ಕೂಡ ಇಲ್ಲ. ಐದು ಜನ ಮಕ್ಕಳನ್ನ ಎತ್ತಿದ್ದೀರಾ ನೀವು, ಅಷ್ಟು ಮಾತ್ರ ಗೊತ್ತಾಗಲ್ಲ ನಿಮಗೆ. ಇದ್ಯಾಕೆ ಸವಿತಾ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಇರೋದನ್ನ ಮಾತಾಡ್ತಾ ಇರೋದಕ್ಕಿಲ್ಲಮ್ಮ, ಇಲ್ದಿದ್ದು ಮಾತಾಡ್ತಾ ಇಲ್ಲ ನಾನು. ಮಗುನ ತರಕಾರಿ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ಬಾರ್ದು ಅಂತ ಗೊತ್ತಿಲ್ಲ. ಅವತ್ತು ನನಗಾದಂಗೆ ಇವತ್ತು ನನ್ನ ಮಗಳಿಗಾಗಿರೋದು. ಮನೆಯಲ್ಲೇ ಬಿಟ್ಟು ಹೋಗ್ಬೇಕಾಗಿತ್ತು, ನೀವು ಯಾಕೆ ಕರ್ಕೊಂಡೋದ್ರಿ? ಅಲ್ಲಮ್ಮ ನೀನು ಹೇಳ್ತಾ ಇರೋದು ನೋಡಿದ್ರೆ ನಾನೇ ಕರ್ಕೊಂಡೋಗಿ ಮಗುನ ಅಲ್ಲಿ ಬಿಟ್ಟಂಗೆ ಮಾತಾಡ್ತಾ ಇದೆಯಲ್ಲಮ್ಮ. ಹಾಂ, ಅದು ಎಳೆ ಮಗು, ಅದು ತಪ್ಸ್ಕೊಂಡಿದ್ದಕ್ಕೆ ನಾನೇನು ಮಾಡಲಿ? ಅಲ್ಲ, ತರಕಾರಿ ಮೇಲೆ ಇರೋ ಜ್ಞಾನ ಮಗು ಮೇಲೆ ಇರ್ಬೇಕಾಗಿತ್ತಾನೆ, ಯಾಕೆ ಬಿಟ್ಟು ಬಂದ್ರಿ ನೀವು ಮಗುನ? ಅದಕ್ಕೆ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಅಮ್ಮನ ಯಾಕೆ ಮಗುನ ಬಿಟ್ಟು ಬಂದ್ರು? ಅಮ್ಮನಿಗೆ ಮಗು ಸಿಕ್ಕಿದ್ದು, ಆಮೇಲೆ ನಾನು ಹೋಗಿದ್ದು. ಯಾಕೆ ಇವತ್ತು ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಾ ಇದ್ರಲ್ಲ, ಏನಾಯ್ತು ನಿಮಗೆ? ಅಮ್ಮನ ಬಗ್ಗೆ ಹಿಂಗೆಲ್ಲ ಮಾತಾಡಬೇಡಿ ಅದಕ್ಕೆ ನೀವು. ಅಮ್ಮನೇನು ಅಂತ ನಿಮ್ಗೆ ಗೊತ್ತು ತಾನೇ? ಅಲ್ಲ, ಸ್ವಲ್ಪನೂ ಪರಿಜ್ಞಾನ ಬೇಡ ನಿಮ್ಮ ಅಮ್ಮನಿಗೆ? ಮಗುನ ಕರ್ಕೊಂಡು ಹೋಗಿದ್ದೀನಲ್ಲಪ್ಪ, ಮಗು ಕಡೆ ಗಮನ ಕೊಡ್ಬೇಕಲ್ಲಪ್ಪ ಅಂತ. ಇವತ್ತು ನೋಡು ಮಗು ಜ್ಞಾನ ಇಲ್ದಿರ ಬಿದ್ದೈತೆ. ಏನ್ ಮಾಡೋದು ನಾವು? ಏನ್ ಮಾಡ್ಬೇಕು?
ಅಲ್ಲಮ್ಮ ಸವಿತಾ, ತರಕಾರಿ ಆಯ್ಸ್ಕೊಳ್ಳೋಣ ಅಂತ ಬಗ್ಗದ್ನಷ್ಟೇ, ಅಷ್ಟೊತ್ತಿಗೆ ಕಣ್ಮರೆ ಆಗ್ಬಿಟ್ಲು. ನಾನೇನು ಬೇಕಂತ ಮಾಡಿದ್ದೀನಿ ನಮ್ಮ? ಯಾಕಮ್ಮ ಸವಿತಾ ಹಿಂಗೆ ಮಾತಾಡ್ತಾ ಇದೀಯಾ? ಯಾವತ್ತೂ ಹಿಂಗೆ ಮಾತಾಡ್ದೋಳಲ್ಲ. ಅದೇ ನಿಮ್ಮ ಮಕ್ಕಳಾಗಿದ್ರೆ ಬಿಟ್ಬಿಟ್ಟು ಬರ್ತಾ ಇದ್ರ ಅಖಿಲಮ್ಮ? ಹಾಂ, ಬಿಟ್ಬಿಟ್ಟು ಬರ್ತಾ ಇದ್ರಾ? ಅಲ್ಲ, ಮಗುನ ಹೆಂಗೆ ನೋಡ್ಕೊಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ? ಇವತ್ತೇನಾದ್ರೂ ಹೆಚ್ಚು ಕಡಿಮೆ ಆದರೆ ನಾವೇನು ಮಾಡೋದು? ದೇವ್ರ ದಯೆಯಿಂದ ಏನೂ ಆಗಿಲ್ಲಲ್ಲ ಅತ್ತಿಗೆ. ಯಾಕತ್ತಿಗೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಅಮ್ಮನ ಫೋನ್ ಮಾಡಿದ ತಕ್ಷಣ ಬೇಗ ಬಾ ಅಂತ ಹೇಳಿದ್ರು, ನಾನು ಹೋದೆ. ಅಷ್ಟರಲ್ಲೇ ಮಗು ಸಿಕ್ತು. ಏನೋ ಗಾಬರಿಗೆ ಒಂದು ಸ್ವಲ್ಪ ಇದಾಗೈತೆ, ಹಾಸ್ಪಿಟ್ಲಲ್ಲಿ ತೋರಿಸಿದ್ರೆ ಸರಿ ಹೋಗುತ್ತೆ. ಯಾಕತ್ತಿಗೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಸವಿತಾ, ನಾನು ಬೇಕು ಅಂತ ಮಾಡಿಲ್ಲಮ್ಮ. ಬೇಕು ಅಂತ ಮಾಡಿದ್ರು ಬೇಡ ಅಂತ ಮಾಡಿದ್ರು ಯಾರಿಗೆ ಗೊತ್ತಾಗಬೇಕು ನಿಮ್ಮ ಮನ್ಸೊಳಗೆ ಏನು ಉದ್ದೇಶ ಐತೆ ಅಂತ?
ಏಯ್ ಸವಿತಾ, ನಾಲ್ಗೆ ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ. ನಮ್ಮ ಅಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ನಾನು ನೋಡ್ತಾ ಇದ್ದೀನಿ, ಏನಿದು ನಿನ್ನ ಮಾತು? ಹಾಂ, ಜಾನು ಮಿಸ್ ಆದಾಗಿಂದ ನಮ್ಮ ಅಮ್ಮನ ಎಷ್ಟು ನೋವು ತಿಂತಾವಳೆ ಅಂತ ನಮಗೆ ಗೊತ್ತು, ನಿನಗೇನಾದರೂ ಗೊತ್ತಾ?
ರೀ, ನೀವು ಬಾಯಿ ಮುಚ್ಕೊಂಡಿರ್ರಿ, ನಿಮ್ಗೇನು ಗೊತ್ತಾಗಲ್ಲ. ಮೇಲ್ಮೇಲೆ ಎಲ್ಲನೂ ಮಳ್ಮಳ್ಗ ಮಾತಾಡ್ಬಿಟ್ರೆ ಅವ್ರ ಹೊಟ್ಟೆ ಒಳಗಡೆ ಎಷ್ಟು ದ್ವೇಷ ಐತೆ ಅಂತ ನಿಮ್ಗೇನಾದ್ರೂ ಗೊತ್ತಾಗುತ್ತಾ? ಹಾ, ಅಷ್ಟು ದ್ವೇಷ ಇಲ್ದಿದ್ದು ಯಮ್ಮ ತರಕಾರಿ ಮಾರ್ಕೆಟಲ್ಲಿ ಮಗುನ್ ಬಿಟ್ಬಿಟ್ಟು ಬಂದ್ಲಾ? ಕೊಡ್ರಿ ನನ್ನ ಮಗು, ನಾನು ಎತ್ಕೊಂಡು ನಮ್ಮ ಮನೆಗೆ ನಾನು ಹೋಗ್ತೀನಿ. ನಮ್ ನಿಮ್ಮ ಸವಾಸನ ಬೇಕಾಗಿಲ್ಲ. ನೀನು ನಿಮ್ಮ ಅಮ್ಮನೇ ನೆಮ್ಮದಿಯಾಗಿ ಖುಷಿಯಾಗಿರೀರಂತೆ.
ಏಯ್, ಕೊಟ್ಟಿದ್ದೀನಂದ್ರೆ ಕಪಾಳಕ್ಕೆ ಹೆಂಗಿರ್ಬೇಕು? ನಮ್ಮಮ್ಮನ ಬಗ್ಗೆ ಮಾತಾಡ್ತೀಯ ನೀನು?
ಯಾರಾದ್ರೆ ಏನಂತೆ, ನಿಮ್ಮ ಅಮ್ಮನಾದ್ರೆ ಏನಂತೆ, ನಿಮ್ಮ ಅಪ್ಪನಾದ್ರೆ ಏನಂತೆ, ತಪ್ಪು ತಪ್ಪೇ.
ಏನೇ ತಪ್ಪು ಮಾಡಿದ್ದೆ ನಮ್ಮಮ್ಮ? ಏನು ತಪ್ಪು ಮಾಡಿದ್ದೆ ನಮ್ಮಮ್ಮ? ನೀನು ನೋಡಿದ್ಯಾ? ನೋಡ್ದೇನೆ. ಇದು ಆಕಸ್ಮಿಕವಾಗಿ ಆಗೋದು ಆಯ್ತಾ? ಸಿಕ್ಕದಲ್ಲ ಮಗು, ಇನ್ನೇನು ನಿಂದಿಲ್ಲಿ?
ನೋಡ್ರಿ, ಸುಮ್ಮನೆ ಮಾತಾಡ್ಬೇಡ್ರಿ ನೀವು. ನನ್ನ ಮಗು ನಾನು ಕೊಡ್ರಿ, ನಾನು ಎತ್ಕೊಂಡು ಹೋಗ್ತೀನಿ. ನನ್ನ ಮಗು ನಾನು ನೋಡ್ಕೊಂತೀನಿ, ಬೇಕಾಗಿಲ್ಲ ನಿಮ್ಮ ಸವಾಸ ನನಗೆ. ಸವಿತಾ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನಿರಮ್ಮ. ಜಾನು ನನ್ನ ಮೊಮ್ಮಗಳಲ್ಲಮ್ಮ, ಹಾಂ, ನಂಗೇನು ಗೊತ್ತಾಗಲ್ಲ? ಅದ್ರ ಮೇಲೆ ನಂಗೇನು ಪ್ರೀತಿ ಇಲ್ಲೇನಮ್ಮ? ನನ್ನ ಮೊಮ್ಮಕ್ಕಳು ನಾನು ನೋಡ್ಕೊಂಡ್ರೆ ಇನ್ಯಾರಮ್ಮ ನೋಡ್ಕೊಂತಾರೆ? ಹೇಳಿದ್ನಲ್ಲ ಅದು ಆಕಸ್ಮಿಕವಾಗಿ ಆಗಿದ್ದು ಅಂತ. ಏನೋ ಆಗಿದ್ದು ಆಗೋಯ್ತಮ್ಮ, ಇನ್ಮೇಲೆ ಎಚ್ಚರಿಕೆಯಿಂದ ಇರ್ತೀನಿ. ನೀವು ಎಚ್ಚರಿಕೆಯಿಂದ ಇರೋದು ಬೇಡ, ನನ್ನ ಮಕ್ಕಳು ನೋಡ್ಕೊಳೋದು ಬೇಡ. ನನಗೆ ನಿಮ್ಮ ಸಹವಾಸನ ಬೇಕಾಗಿಲ್ಲ. ನನ್ನ ಮಗಳು ಜ್ಞಾನ ಇದ್ರೆ ಮಲ್ಕೊಂಡವಳೆ, ಬೆಳಗ್ಗೆಯಿಂದ ಹಂಗೆ ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ. ಇಷ್ಟೊತ್ತಿಗೆಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಅಡ್ಮಿಟ್ ಮಾಡಿಲ್ಲ ನೀವು?
ಬೆಳಗ್ಗೆನೆ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ರಿ ಅಂತ ಹೇಳಿದ್ರಲ್ಲ ನಾವು? ಹಾಂ, ಹೇಳಿದ್ರಲ್ಲ ಏನು ತೊಂದರೆ ಇಲ್ಲ ಅಂತೇಳಿ ಡಾಕ್ಟ್ರು ಇಂಜೆಕ್ಷನ್ ಮಾಡಿ ಕಳಿಸಿದ್ದು. ಇವಾಗ ಇನ್ನೂ ಹಂಗೆ ಇದ್ದರೆ ಸಾಯಂಕಾಲ ಕರ್ಕೊಂಡೋಗಿ ಅಡ್ಮಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರದು. ಇವಾಗ ಕರ್ಕೊಂಡು ಹೋಗ್ತೀವಿ, ನಿನ್ನಿಂದ ನಾವು ಕಲಿಬೇಕಾಗಿಲ್ಲ.
ಎಲ್ಲ ಕಲ್ತು ಬಿಟ್ಟಿದ್ದೀರಾ ಅಮ್ಮ ಮಕ್ಕಳು, ಭಾರಿ ಬುದ್ಧಿವಂತರು ನೀವು. ಅತ್ಗೆ ಸವಿತಾ ಅತ್ಗೆ, ಯಾಕತ್ಗೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಏನಾಯ್ತು ಅತ್ಗೆ ನಿಮ್ಗೆ? ಹಾ, ಏನಾಯ್ತು?
ಏನಾಗೈತೆ? ದುರಂಕಾರ ಜಾಸ್ತಿ ಆಗೈತೆ, ಮದ ಎಕ್ಕೈತೆ ಇವಳಿಗೆ.
ಹ್ಮ್, ಮದ ಎಕ್ಕೈತೆ.
ಮದ ಎಕ್ತಿರನೇ ಈ ಆಟ ಆಡ್ತಾ ಇದೀಯ ನೀನು? ನಮ್ಮ ಅಮ್ಮನ ಬಗ್ಗೆ ಎಲ್ಲ ಗೊತ್ತಿದ್ದು ಹಿಂಗೆಲ್ಲ ಮಾತಾಡ್ತಾ ಇದೀಯ ಅಂದ್ರೆ ಇನ್ನೆಷ್ಟು ದುರಂಕಾರ ಇರಬೇಡ ನಿನಗೆ.
ವಿಜಯ್, ಸುಮ್ಮನೆ ಇರು. ಇನ್ನ ಮಗು ಹಂಗಿದ್ರೆ ತಾಯಿ ಕೋಪ ಮಾಡ್ಕೊಂತಿರ್ತಾಳ, ಸುಮ್ಮನೆ ಇರಕ್ಕಾಗಲ್ಲ ನೀನು? ನೋಡಿದ್ರಾ, ಮಳ್ಳಿ ತರ ಮಾತಾಡ್ತಾಳೆ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಸಮಾಧಾನ ಬೇರೆ, ಸಮಾಧಾನ ಮಾಡೋದು ಬೇರೆ, ದೊಡ್ಡಸ್ಕೆ ತೋರ್ಸ್ಕೊಳೋದು. ಮಾಡೋದೆಲ್ಲ ಮಾಡಿ ಅದೇನೋ ಹೇಳ್ತಾರಲ್ಲ, ಮಾಡೋದೆಲ್ಲ ಅನಾಚಾರ ಮನೆ ಮುಂದೆ ವೃದ್ಧಾವನಾತ.
ಸವಿತಾ, ಇನ್ನೊಂದು ಮಾತು ಮಾತಾಡಿದ್ದೀಯ ಅಂದರೆ ನೋಡು.
ಏನು ಮಾಡ್ತೀರಾ ನೀವು? ಏನು ಮಾಡ್ತೀರಾ? ವಿಜಯ್, ಸುಮ್ಮನೆ ಇರಪ್ಪ, ಸುಮ್ಮನೆ ಇರು. ಅವಳೇನೋ ನೋವಾಗೆ ಏನೋ ಮಾತಾಡ್ತಾಳೆ, ಸುಮ್ಮನೆ ಇರು. ನೀವೇನಾದ್ರೂ ನನ್ನ ಸಂಸಾರದ ವಿಷಯಕ್ಕೆ ಬಂದ್ರೆ ಅಷ್ಟೇ, ನಾವು ಗಂಡ ಹೆಂಡತಿ ನೂರು ಮಾತಾಡ್ಕೊತೀರಿ, ನೀವು ಮಧ್ಯೆ ಬರಬೇಕಾಗಿಲ್ಲ.
ಏಯ್ ಸವಿತಾ, ಜಾಸ್ತಿ ಆಯಿತು, ಒದೆ ತಿಂತೀಯ ನನ್ನ ಕೈಲಿ.
ಅದಕ್ಕಿಂತ ಬೇರೆ ಇನ್ನೇನು ಕೆಲಸ ಮಾಡ್ತೀರಾ ನೀವು? ಏನು ಕೆಲಸ ಮಾಡ್ತೀರಾ? ನ್ಯಾಯವಾಗಿ ಮಕ್ಕಳು ನೋಡ್ಕೊಳಕ್ಕೆ ಹೋಗ್ತಾ ಇಲ್ಲ, ಮಾತಾಡ್ತೀರಾ? ಒಡೀರಿ ಒಡೀರಿ. ನಿಮ್ಮ ಅಮ್ಮನೇ ಹೆಚ್ಚಾದ್ಲಲ್ಲ ನಿಮಗೆ? ನಿಮ್ಮ ಅಮ್ಮನ ಮಾಡಿರೋ ತಪ್ಪೇನಿಲ್ಲ, ನಾನು ಮಾತಾಡ್ದಿದ್ದೆ ತಪ್ಪಾಯ್ತು ನಿಮಗೆ. ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆ ಕೊದ್ರಂತೆ. ವಿಜಯಣ್ಣ, ಏನು ಮಾಡ್ತಾ ಇದ್ದೀರಾ? ಥೂ, ಒಂದು ಹೆಣ್ಮೇಲೆ ಕೈ ಮಾಡ್ತೀರಾ, ನಿಮ್ಗೆ ನಾಚಿಕೆ ಆಗಲ್ಲ? ಯಾಕೋ ವಿಜಯ್ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಬೆಂಕಿ ಹಚ್ಚೋದು ಹಚ್ಬಿಟ್ಟು ಕೇಳ್ತಾ ಇರೋದು ನೋಡು, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ಅಂತ. ನಾನು ನನ್ನ ಮಕ್ಕಳು ಒಂದು ನಿಮಿಷ ಈ ಮನೇಲಿರಲ್ಲ, ಮನೆ ಬಿಟ್ಟು ಹೋಗ್ತೀವಿ ನಾವು.
ಹೋಗೆ ಹೋಗು, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು. ನೀನು ಹೋಗು, ಮಕ್ಕಳನ್ನ ಎತ್ಕೊಂಡು ಹೋಗ್ತೀಯಾ? ನನ್ನ ಮಕ್ಕಳವು ಇಲ್ಲಿ ಬಿಟ್ಟು ಹೋಗು. ನಿನ್ನ ದುರಾಂಕಾರಕ್ಕೆ ಯಾಕೆ ಬಲಿ ಕೊಡ್ತೀಯಾ ನನ್ನ ಮಕ್ಕಳನ್ನ? ಹೋಗೆ ಇಲ್ಲಿಂದ ಫಸ್ಟು.
ವಿಜಯ್, ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯ? ಏನಾಯ್ತು ನಿನಗೆ? ಹಾಂ, ಏನು ಅವಳು ಬೇಜಾರ್ಗೆ ಒಂದು ನಾಲ್ಕು ಮಾತು ಮಾತಾಡ್ತಾವಳೆ, ಅದಕ್ಕೆ ಯಾಕೆ ನೀನು ಹಿಂಗಾಡ್ತಾ ಇದೆಯಾ? ನಾನೇನು ಬೇಜಾರಕ್ಕೇನು ಮಾತಾಡ್ತಾ ಇಲ್ಲ, ನಾನೇನು ಬೇಜಾರಕ್ಕೇನು ಮಾತಾಡ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇದ್ದೀನಿ. ನನ್ನ ಮಗಳು ಈ ಪರಿಸ್ಥಿತಿಗೆ ಬರಕ್ಕೆ ನೀವೇ ಕಾರಣ.
ಏಯ್, ನಮ್ಮಮ್ಮನ ಯಾಕೆ ದೂಷಿಸ್ತಾ ಇದೀಯಾ ನೀನು? ನಮ್ಮಮ್ಮ ಏನೇ ಮಾಡಿದ್ರು? ನಮ್ಮಮ್ಮನ ಭಿಕ್ಷೆಯಲ್ಲಿ ಬದುಕ್ತಾ ಇರೋದು ಅನ್ನೋದು ಮರ್ತೋಗಿದ್ಯಾ ನೀನು?
ಬೇಕಾಗಿಲ್ಲ ನನಗೆ ನಿಮ್ಮ ಅಮ್ಮನ ಭಿಕ್ಷೆ. ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ. ಸವಿತಾ, ಯಾಕೆ ಏನಾಯ್ತು ನಿನಗೆ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಮನೆ ಬಿಟ್ಟು ಯಾಕೆ ಹೋಗ್ತೀಯಾ? ಇದು ನಿನ್ನ ಮನೆ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.